ಪಾಂಡವಪುರ ತಾಲೂಕಿನ ಚಿಕ್ಕಾಡೆ ಗ್ರಾಮದಲ್ಲಿ ಗ್ರಾಮಸ್ಥರಿಂದ ಮುತ್ತುರಾಯನ ಹರಿಸೇವೆ ಕಾರ್ಯಕ್ರಮದಲ್ಲಿ ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಮಾಂಸಾಹಾರಿ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಚಿಕ್ಕಾಡೆ ಗ್ರಾಮದಲ್ಲಿರುವ ವಿಶಾಲವಾದ ಜಾಗದಲ್ಲಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಮುನ್ನೂರ ಐವತ್ತಕ್ಕೂ ಹೆಚ್ಚು ಮೇಕೆಗಳನ್ನ ದೇವರಿಗೆ ಪರಕ್ಕಾಗಿ ಬಲಿಕೊಟ್ಟು ಸುಮಾರು ಐದು ಟನ್ ಅಂದ್ರೆ ಐದು ಸಾವಿರ ಕೆಜಿಯಷ್ಟು ಮಾಂಸವನ್ನ ಬೇಯಿಸಲಾಗಿದೆ. ಚಿಕ್ಕಾಡೆ ಮುತ್ತುರಾಯನ ಪರದಲ್ಲಿ ಮೇಕೆ ಮಾಂಸ, ಬೋಟಿ, ಗೊಜ್ಜು ಹಾಗೂ ಅನ್ನ ಸಾಂಬಾರ್ ಭಕ್ತಾದಿಗಳಿಗೆ ಮಾಂಸಾಹಾರಿ ಊಟದ ವ್ಯವಸ್ಥೆ ಮಾಡಲಾಗಿದೆ. ಊಟ ಮಾಡುವ ಸ್ಥಳದಲ್ಲಿ ಶಾಮಿಯಾನ ಹಾಕಿ ಬಿಸಿಲಿಗೆ ಸೆಕೆ ಆಗಬಾರದೆಂದು ನೂರಾರು ಫ್ಯಾನ್ ವ್ಯವಸ್ಥೆ ಮಾಡಲಾಗಿದೆ. ಊಟದ ಹಾಲ್ನಲ್ಲಿ ಮೂರುವರೆ ಸಾವಿರ ಭಕ್ತರು ಒಂದೇ ಬಾರಿ ಭೋಜನಕ್ಕೆ ಕೂರುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ನೂರಾರು ಗ್ರಾಮಸ್ಥರು ಊಟ ಬಡಿಸುತ್ತಿದ್ದಾರೆ. ಚಿಕ್ಕಾಡೆ ಗ್ರಾಮಸ್ಥರೆಲ್ಲರೂ ಒಗ್ಗೂಡಿ ಅದ್ದೂರಿಯಾಗಿ ಮುತ್ತುರಾಯನ ಪರ ಮಾಡಲಾಗುತ್ತಿದೆ. ತೊಂಬತ್ತು ವರ್ಷಗಳ ನಂತರ ಚಿಕ್ಕಾಡೆ ಗ್ರಾಮದಲ್ಲಿ ಮುತ್ತುರಾಯನ ಪರ ಮಾಡಲಾಗುತ್ತಿದೆ. ಈ ಹರಿಸೇವೆಗೆ ಚಿಕ್ಕಾಡೆ ಗ್ರಾಮದ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಮೂವತ್ತೈದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಭೋಜನದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮುತ್ತುರಾಯನ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಗೋವಿಂದ ಗೋವಿಂದ ಎಂಬ ಘೋಷಣೆ ಕೂಗುತ್ತಾ ಭಕ್ತಿಪೂರ್ವಕವಾಗಿ ಪರವನ್ನ ಆಚರಿಸಿದ್ದಾರೆ.
ಮುಖೇನ ನಾನು ಕೋರ್ಕೊಳ್ಳೋದೇನು ಅಂತ ಅಂದರೆ, ಈ ಕಾರ್ಯ ಯಶಸ್ವಿಯಾಗಿ ನಡಿಬೇಕು ಅಂತಂದರೆ ಆರಕ್ಷಕ ಠಾಣೆಯವರು, ಆರೋಗ್ಯ ಇಲಾಖೆಯವರು, ಮಾಧ್ಯಮ ಸ್ನೇಹಿತ ಮಿತ್ರರು ಹಾಗೂ ಗ್ರಾಮದ ಎಲ್ಲರ ಸಹಕಾರದಿಂದ, ಅಕ್ಕಪಕ್ಕದ ಎಲ್ಲ ಸಹ ಗ್ರಾಮದ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಈ ಕ ಪರಮಾತ್ಮನ ಆಶೀರ್ವಾದ ಪ್ರತಿಯೊಬ್ಬರಿಗೂ ಲಭಿಸ್ಬೇಕು ಅನ್ನೋ ಕೃಪೆಗ ಬ ಎಲ್ಲರೂ ಬಂದು ಈ ಆ ಭಗವಂತನ ಕೃಪೆಗೆ ಪಾತ್ರ ಆಗಬೇಕು. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ನಿಮ್ಮೆಲ್ರಿಗೂ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ ಚಿಕ್ಕಾಡೆ ಗ್ರಾಮದ ಪರವಾಗಿ. ನೀವು ಕೊನೆ ತನಕ ಇದ್ದು ನಮಗೆ ಸಹಕಾರ ನೀಡಬೇಕು ಅಂತ ಕೇಳ್ಕೊಂತ ಮತ್ತೊಮ್ಮೆ ಆರಕ್ಷಕ ಠಾಣೆಯವ್ರಿಗೆ ಗ್ರಾಮದ ಪರವಾಗಿ ನಮ್ಮ ಅನಂತ ಅನಂತನ ವಂದನೆಗಳನ್ನ ಸಲ್ಲಿಸಿ.